ಗುಡುಗು ಮಿಂಚು ಬಿರುಗಾಳಿ ಸಹಿತ ಮಳೆ ಬಿದ್ದು ಸಿಡಿಲು ಬಡಿದು ಸುಮಾರು 80,000 ರೂಪಾಯಿಗಳಷ್ಟು ಬೆಲೆ ಬಾಳುವ ಜೋಳದ ಬಣವಿ ಸುಟ್ಟ ಘಟನೆ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಡವಲ್ಗ ಗ್ರಾಮದಲ್ಲಿ ತೋಟದ ವಸತಿಯಲ್ಲಿ ನಿನ್ನೆ ನಡೆದಿದೆ. ಮಡಿವಾಳಪ್ಪ ಗುರಪ್ಪ ಇಂಡಿ ಅನ್ನೋರಿಗೆ ಸೇರಿದ ಬಣವೆ ಇದಾಗಿದ್ದು, ಅದೃಷ್ಟವಶಾತ್ ಮನೆಯಲ್ಲಿ ಇದ್ದ ಅಜ್ಜಿ ಹಾಗೂ ಮೊಮ್ಮಗಳು ರಾತ್ರಿ ಗುಡುಗು ಸಹಿತ ಬಿರುಗಾಳಿ ಕಂಡು ಮನೆ ಸೇರಿಕೊಂಡು ಪ್ರಾಣ ಉಳಿಸಿಕೊಂಡಿದ್ದೇವೆ ಅಂತ ಹೇಳಿದ್ದಾರೆ. ನಂತರ ನೊಂದ ರೈತ ಮಡಿವಾಳಪ್ಪ ಗುರಪ್ಪ, ನಾನು 80,000 ಖರ್ಚು ಮಾಡಿ ಅಥರ್ಗಾ ಗ್ರಾಮದಿಂದ ಜೋಳದ ಕಣಿಕೆ ತಂದಿದ್ದೆ. ನಾನು ಹಾಗೂ ನನ್ನ ಪತ್ನಿ ಕೂಡಿ ಸುಕ್ಷೇತ್ರ ಶ್ರೀಶೈಲಕ್ಕೆ ಹೋಗಿದ್ವು. ಬರುವಷ್ಟರಲ್ಲಿ ಈ ಘಟನೆ ಸಂಭವಿಸಿದೆ ಅಂತ ಹೇಳಿದ್ರು. ಈ ಸುದ್ದಿ ತಿಳಿದ ತಕ್ಷಣ ಸ್ಥಳಕ್ಕೆ ಆಗಮಿಸಿದ ತಡವಲ್ಗ ಆಡಳಿತಾಧಿಕಾರಿ ಸಿದ್ದು ಪೂಜಾರಿ ಪಂಚನಾಮೆ ಮಾಡಿದ್ದಾರೆ. ಏನೇ ಇರಲಿ, ಆ ನೊಂದ ರೈತ ಕುಟುಂಬಕ್ಕೆ ಸರ್ಕಾರದಿಂದ ಸೂಕ್ತ ಪರಿಹಾರ ಸಿಗಲಿ ಅನ್ನೋದು ನಮ್ಮ ಆಶಯ. ಸಚಿನ ಇಂಡಿ, NKS TV4, Vijayapura.
ಐತ್ರಿ?
11ಕ್ಕೆ ಆಗ್ಯದ ರೀ.
ಹಾಂ ಹಾಂ ಏನು ಗಾಳಿ ಧೂಳು ಬಿಟ್ಟೈತೇನು ರೀ?
ಚಕ್ರಿ ಮಜಾ.
ಗಾಳಿ ಬಿಟ್ಟಿತ್ತು ರೀ.
ಹಾಂ ರೀ.
10:30 ತನಕ ನಾವು ಹೊರಗಿದ್ದೆವು. 10:30 ಗಾಳಿ ಮಳೆ ಬರೋಣ ಒಳಗೆ ಹೋಗಿ ಮಕ್ಕೊಂಡಿದ್ದೇವೆ ರೀ.
ಹ್ಞೂ. ಹಾಂ.
ಒಳಗೆ ಮಕ್ಕೊಳ್ಳೋಣ ತನಕ ಕಾಲು ಮಾಡ್ಲಿಕ್ಕೆ ಹೊರಗೆ ಬಂದೇವು ರೀ.
ಹ್ಞೂ.
ಹೊರಗೆ ಬರೋ ತನಕ ಬಣವೆ ಉರ್ಲದ್ರಿ.
ಹ್ಞೂ.
ಕಟ್ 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 ಕಡಲ ಹತ್ರಿ.
ಹಾಂ.
ಕಡಲನ ಏನಾಗ್ಯದ, ಹೊರಗೆ ಬರೋಟಿಗೆ ಕಾಲು ಮಾಡಿ ಬರೋಟಿಗೆ ಇದು ಬಣವೆ ಉರ್ಲಿಕತ್ತಿತ್ತು ರೀ.
ಹಾಂ ಹಾಂ. ರೀ ಕಣಿಕಿ.
ಇದು 4 ಟ್ರ್ಯಾಕ್ಟರ್ ಐತ್ರಿ.
ಹ್ಞೂ.
ನಾವು ಇದು ಹತ್ತರಕ್ಕೆ ತಂದೀವಿ ರೀ.
ಎಲ್ಲಿಂದ ತಂದಿದ್ರಿ? ಹ್ಞೂ ಹ್ಞೂ. ಹ್ಯಾಂಗೆ ಒಂದು ಟ್ಯಾಕ್ಟ್ರ್ ತಂದಿದ್ರಿ?
ಅದು 20,000 ರೂಪಾಯಿಗೆ, ಇದು 15,000 ರೂಪಾಯಿಗೆ ಒಂದು ಟ್ರ್ಯಾಕ್ಟರ್ ತಂದೀವಿ.
15,000 ರೂಪಾಯಿಗೆ ಒಂದು ಟ್ಯಾಕ್ಟರ್.
15,000 ರೂಪಾಯಿಗೆ ಒಂದು ಟ್ರ್ಯಾಕ್ಟರ್ ತಂದೀವಿ ರೀ.
ಹ್ಞೂ.
ಅದು ಬಣಿವೆ ಹಾಕಿ ನಾವು ಏನು ಮಾಡಿದೇವೆ ರೀ, ಶ್ರೀಶೈಲ ಜಾತ್ರೆ ಬಂತು. ಶ್ರೀಶೈಲ ಜಾತ್ರೆಗೆ ನಾವು ಗಂಡ ಹೆಂಡ್ತಿ ಹೋಗಿದ್ದೀವಿ.
ಹ್ಞೂ ಹ್ಞೂ.
ಮನೆಯೊಳಗೆ ನಮ್ಮ ಮಗಳು, ನಮ್ಮ ಅಕ್ಕವರು ಇದ್ದರು ರೀ. ಅವರು ಇದ್ದರು.
ಹ್ಞೂ ಹ್ಞೂ.
ಅವತ್ತು ರಾತ್ರಿ 11 ಸುಮಾರು ಗಾಳಿ ಧೂಳಿ ಎದ್ದು ಕೋಲಿ ಮಿಂಚು ಹೊಡೆದು ಗದ್ದರಿಸಿ ಒಮ್ಮೆಲೇ ಉರಿ ಆಗ್ಯದು, ಇದು ಆಗ್ಯದ ರೀ ಸರ್.
ಹ್ಞೂ. ಹ್ಞೂ ಹ್ಞೂ. ಎಷ್ಟು ಟ್ಯಾಕ್ಟ್ರ್ ಐತ್ರಿ ಅದು?
ಇದು 4 ಟ್ರ್ಯಾಕ್ಟರ್ ಐತ್ರಿ.